ರಮಣ, ರಮಣ,
ಏನಪ್ಪಾ ನಿನ್ ಕಿರಿಕಿರಿ? ಸುಮ್ಮನೆ ಮಲ್ಕಕ್ಕೂ ಬಿಡವಲ್ಲ ನಮ್ಗ.
ಏನಪ್ಪ ದುಡಿಬೇಕಾದವ್ ನೀನು ಮನೆ ಕುಂತ್ರೆ ಹೆಂಗೋ? ನನಗೂ ವಯಸ್ಸಾಯ್ತು, ನಾನು ಎಷ್ಟಂತ ದುಡ್ಲಿ?
ನಮ್ಮಿಂದ ದುಡಿಯಕ್ ಆಗೋದಿಲ್ಲಪ್ಪ. ನೀನ್ ದುಡಿತಲ್ಲ ದುಡಿ ಸಾಕು, ನಮ್ಗ ಬ್ಯಾಸರ ಕೊಡ್ಬಾರ್ದು. ನಮ್ಗ ಏನ್ ಕಿರಿಕಿರಿ ಕೊಡ್ತಾವ ನೀನ್?
ಲಕ್ಷ್ಮಣ, ಲಕ್ಷ್ಮಣ, ಬಾಯಿಲಿ.
ಏನಪ್ಪ ನಿನ್ ಕಿರಿಕಿರಿ?
ಏನೋ ದೊಡ್ಡವನು ನಿಮ್ಮ ಅಣ್ಣನು ಹಿಂಗೆ ಅಂತಾನ, ನೀನ್ ಹಿಂಗೆ ಅಂದ್ರೆ ಹೆಂಗೋ? ದುಡಿಯೋ ವಯಸ್ಸಿನಲ್ಲಿ ಹಿಂಗ್ ಕುಂತ್ರೆ ಹೆಂಗೋ?
ಏ ನಮ್ಗ್ ಹೊಲ್ದಾಗ ಮಾಡಕ್ ಆಗಲ್ಲ ನೋಡಪ್ಪ. ದೊಡ್ಡ ತಾನ ಆತ ಹೇಳು, ನನಗ್ ಗೊತ್ತಿಲ್ಲ ಅವೆಲ್ಲ.
ದುಡಿಯೋ ವಯಸ್ಸಿನ ಹಿಂಗ್ ಸುಮ್ನೆ ಕುಂತ್ರೆ ಹೆಂಗೋ? ಮುಂದಿನ ಜೀವನ ಹೆಂಗ? ಕರ್ಮ. ರಮಣ, ಲಕ್ಷ್ಮಣ, ರಮಣ, ಲಕ್ಷ್ಮಣ, ಬರ್ರಲ್ಲಿ.
ಅಪ್ಪ, ಏನಾಯ್ತಪ್ಪ?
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 ಯಾಕ ಎದೆ ಬಾಳ ನೋಯಕತ್ತದಪ್ಪ.
ಆಸ್ಪತ್ರೆಗೆ ಏನಾದ್ರು ಹೋಗಮೇನಪ್ಪ?
ಬೇಡ ಬೇಡ ಬೇಡ, ಏನ್ ಬೇಡ. ನೋಡ್ರಪ್ಪ, ಇಬ್ರು ಅಣ್ಣ ತಮ್ಮರು ಒಂದ್ಗೂಡಿ ಚಲೋ ಮಾಡ್ಕೊಂಡ್ ತಿನ್ರಪ್ಪ.
ಅಪ್ಪ.
ಇಬ್ರು ಅಣ್ಣ ತಮ್ಮರು ಒಂತಲ್ಲಿ ಚಲೋ ಮಾಡ್ಕೊಂಡ್ ತಿನ್ರಿ.
ಯಪ್ಪ, ಇಷ್ಟು ದಿನ ದುಡ್ದು ನೀನ್ ಏನಾದ್ರು ಮಾಡಿಟ್ಟಿದ್ರೆ ನಮ್ಗೆ ಹೇಳಿ ಹೋಗಪ್ಪ.
ನನ್ನ ಗಂಟೆಲ್ಲ ಹೊಲ್ದಾಗಿಟ್ಟಿನಪ್ಪ, ಎಲ್ಲ ಅಲ್ಲೇ ಐತಪ್ಪ ನಂದು ಹೊಲ್ದಾಗ.
ಅಪ್ಪ ಹೊಲ್ದಾಗ ಎಲ್ಲಪ್ಪ?
ನನ್ನ ಗಂಟೆ ಎಲ್ಲ ಹೊಲ್ದಾಗ ಅದಪ್ಪ.
ಎಲ್ಲಪ್ಪ ಹೊಲ್ದಲ್ಲಿ ಎಲ್ಲಪ್ಪ?
ಯಪ್ಪ ಯಪ್ಪ ಯಪ್ಪ,
ಅಪ್ಪ.
ಅಣ್ಣ, ಅಪ್ಪ ಇಲ್ಲೇ ಗಂಟೆ ಇಟ್ಟಿನ ಅಂತ ಹೇಳೇನು ಹೊಲ್ದಾಗ, ಮೊದ್ಲು ಹೋಗಿ ತಾಂಬಂದ್ ಬಿಡಂಬ.
ಅಲ್ಲೋ ತಮ್ಮ, ಅಪ್ಪನ ಈ ಸ್ಥಿತಿಯಾಗ ಬಿಟ್ಟು ನಾವು ಹೋಗಕ್ ಆಗ್ತದೇನು?
ಏ ಬಾರಣ, ಬಂದ್ ನೋಡ್ಕೊಂಬಾ.
ಹಂಗಂತೆ ನಡಿ ಹೋಗ. ತಮ್ಮ, ಹೊಲ್ದಾಗ ಆದಂತ ಹೇಳನಪ್ಪ, ತಗ ಸಲಿಕೆ ಗುದ್ದೆ ತಗೊಂಡು ಹೋಗ್ಬಿಡಮ್ಮ, ಎಲ್ಲಿಗಾನ ಮುಟ್ಲದ.
ಅಣ್ಣ. ಹೇಳಣ್ಣ, ಗಂಟು ತೆಗೆದ ಬಿಡೋಣ. ಅಣ್ಣ, ಬಿಸಿಲು ಜಗ್ಗಿ ಅದಣ್ಣ, ಈ ಹೊತ್ತಿನಾಗ ಏನ್ ನಿನ್ ಕಿಟ್ಕಿಟಿ?
ಬಿಸಿಲು ಏನ್ ಮಾಡ್ತದೋ ನೀನು? ಇದ್ದಿದ್ ಗಂಟೆ ತೆಕ್ಕೊಂಡು ಆರಾಮ್ ಇರ್ಬೋದು ನಾವು. ನಮ್ಮಿಂದ ಏನ್ ದುಡಿಯೋದಾಗ್ತದ ಏನ್? ಅಪ್ಪ ಮಾಡಿಟ್ಟಾನ ಎಲ್ಲೇನ ತೋಡಿ ತೆಗೆದ್ ಬಿಡಮ್ಮ ಗಂಟ. ಅದನ್ನ ಬಿಟ್ರೆ ಮತ್ತೆ ಯಾವ ಕೈ ಯಾವ ಪಾಲಾಗ್ತದ ಯಾವಂದಿಲ್ಲ.
ಕರೆವಣ, ದೊಡ್ಡಪ್ಪ ಸಣ್ಣಪ್ಪನವ್ರು ಮತ್ತೆ ಕಣ್ಣಾಕ್ತಾರ, ನಾವೇ ತಕೊಂಬಿಡಂಬ.
ನಾವ್ ಏನಾನ ಮಾಡಿ ಇವತ್ತು ಈ ಹೊಲ ತುಂಬ ತೋಡಿದ್ರೆ ಚಿಂತಿಲ್ಲ, ಅದು ಎಲ್ಲೇನಾರ ತೋಡಿ ತೆಗೆದ್ ಬಿಡಮ್ಮ ಇವತ್ತು. ಅಲ್ಲ ತಮ್ಮ, ಇಷ್ಟು ಹೊಲ್ದಾಗ, ಇಷ್ಟು ದೊಡ್ಡ ಹೊಲ್ದಾಗ ಎಲ್ಲಿ ಅಂತ ಹುಡ್ಕೊಂಬದ್ರನ ಗಂಟು ಯಾವ ಮೂಲೆಗೆ ಇಟ್ಟಾನ ಹೆಂಗ್ ಗೊತ್ತಾಗ್ಬೇಕು ನಮ್ಗ?
ಆಗದಾರಣ, ಒತ್ತರ್ಲಿದ್ದ ತೋಡ್ಬಿಡಂಬ.
ಆಯ್ತು ನಡಿ, ಆಗದಾಗ್ಲಿ ತೋಡಿ ಬಿಡಮ್ಮ ಮಾತಾಡ್ತೈತೆ.
ಅಣ್ಣ, ಇದೇ ಮೂಲ್ಯದ ಚಾಲ್ ಮಾಡ್ಬಿಡಮಣ್ಣ.
ಆಯ್ತು ತಗ, ಇಲ್ಲಿದ್ದ ತೋಡಿ ಬಿಡಮ್ಮ, ಎಲ್ಲೇನ ಸಿಗಲ್ಲ, ಅದು ಸಿಗುತ್ತದ.
ಬಾಣ. ಅಣ್ಣ, ಸಾಕಾಯ್ತಣ್ಣ. ಅಣ್ಣ, ಗಂಟು ಬಾ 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 ಬಾ.
ತಮ್ಮ,
ಅಣ್ಣ.
ನೀರನ್ನ ತಾಂಬರಿ ಅಪ್ಪ.
ಏ ಯಾನೇರಣ್ಣ, ನೀರ್ ಕುಡ್ಕಂತ ನಾವ್ ಉಣ್ಕಂತ ಹೋದ್ರೆ ನಮ್ ಗಂಟು ಹೊಡಿತಾರಣ್ಣ ಯಾರಣ್ಣ.
ಆದ್ರೆ ಎಲ್ಲಿಗೆ ಮುಟ್ಲಿ ನೀರು?
ಅಣ್ಣ ಬಾಣ.
ಅಣ್ಣಯ್ಯ ಎಲ್ಲಿಟ್ಟಿದ್ದಾನ ಅಣ್ಣಯ್ಯ ಗುಂಟು?
ನಮಗೆ ತಿಳಿಲಾರ್ದಂಗ ಆಗ್ಯದಪ್ಪ. ಇಷ್ಟೆಲ್ಲ ತೋಡ ತೋಡಿವಿ, ಏನಿಲ್ಲ.
ಅಣ್ಣ
ಈ ವರ್ಷ ಬೆಳೆ ಬಿತ್ತಿ ನಾವೇ ಬೆಳೆದ್ ಬಿಡಮ್. ಹೆಂಗ ಹೊಲ ಹಸ ಆಗ್ಬಿಟ್ಟದ. ನಾವಂತೂ ಒಂದಿನ ಮೈ ಮುರಿದು ದುಡ್ಲಿಲ್ಲ. ಗಂಟು ಸಲುವಾಗಿ ತೋಡ ತೋಡಿವಿ, ಬಿಡೋದೇ ಬೇಡ ಇದನ್ನ. ಹೊಲ ಮಾಡೇ ಬಿಡಮ್ ಈ ವರ್ಷ ಏನನ ಆಗ್ಲಿ.
ಆಯ್ತಣ್ಣ, ಅಂದ್ರೆ ನೀರು ಹೋಗಿಸ್ತೀನಿ ನಾನು, ನಾಳೆಗೆ ನಾರ ಹಚ್ಬಿಡಮ್.
ಆಯ್ತು, ಮಾಡಿಬಿಡು, ಅಷ್ಟು ಮಾಡಿಬಿಡು, ಏನನ ಆಗ್ಲಿ.
ಅಣ್ಣ ಈ ವರ್ಷ ಹೊಲ ಮಾಡಂಗ್ ಮಾಡಮ್ಮ, ಅಪ್ಪ ಹೇಳಿದ ಗೊಂಟೆ ಹೆಂಗ್ ಮಾಡಮಣ್ಣ?
ಅಪ್ಪ ಹೇಳೇನಂದ ಮೇಲೆ ಇರ್ತದ ಗಂಟೆ ಎಲ್ಲೇನ, ಮತ್ತೆ ಸಿಗವಲ್ದು. ಯಾರನ್ನ ನಮ್ಮ ಊರಾಗ ಮಠದ ಪೂಜಾರನ್ನ ಕೇಳಿದ್ರೆ ಹೆಂಗಿರ್ತದ ಹೇಳಂಗಾನ.
ಹನುಮಂದಿರ ಗುಡಿ ಪೂಜಾರಿನ ಕೇಳಮಣ.
ಹನುಮ ಪೂಜಾರನ್ನ ಕೇಳಿಬಿಡಮ್ಮ, ಕೇಳಿದ್ರೆ ಹೇಳ್ತಾನ ನೋಡಮ್ಮ ಎಲ್ಲಿ ಗೊತ್ತದ ಗಂಟು. ಈ ವರ್ಷ ಹೊಲ ಮಾಡಂಗ್ ಮಾಡಮ್ಮ.
ಆಯ್ತಣ್ಣ, ನೀನು ಹೇಳಿದಂಗ ಈ ವರ್ಷ ಹೊಲ ಮಾಡೈತಿರಮ್ಮಣ.
ಆಯ್ತು, ಬೀಜ ಹಾಕಿ ಬಿತ್ತನೆ ಮಾಡಿ ಮಾಡಿಬಿಡಮ್ ತಗ.
ಅಣ್ಣ ಅಣ್ಣ ಓಸ್ ನೀರು ಈ ಕಡೆ ತಿರ್ಕೊಂಬಂದಿ ಅಣ್ಣ.
ತಮ್ಮ ಆಯ್ತು, ಈ ಕಡೆ ವಹಿಸ್ಬಿಡಮ್ ತಗ.
ಆಯ್ತಣ್ಣ, ಇನ್ನೊಂದು ತಾಸಿನಾಗ ಊಸ್ ಮಾಡಿ ತುಂಬ್ತಾವ, ನಾಳೆಗೆ ನಾರ ಹಚ್ಚಿ ಬಿಡಮಣ್ಣ.
ಆಯ್ತು
ಅಣ್ಣ ಈ ವರ್ಷ ನೀನು ಅಂದಂಗ ಬೆಳೆನೂ ತೆಗೆದ್ವಿ, ರಾಶಿನೂ ಆಯ್ತು.
ಹೇಳ್ತಮ್ಮ.
ಇದನ್ನ ಮಾರ್ಕೊಂಬಂದ್ಬಿಟ್ರೆ ಆರಾಮಿರ್ತು ನೋಡ.
ಆಯ್ತಪ್ಪ, ನಾವು ಎಂದು ಮೈ ಮುರಿದು ದುಡ್ಲಾರ್ದವ್ರು ಈ ವರ್ಷ ದುಡಿದು ಮಾಡೀವಿ, ಚಲೋ ಬೆಳೆ ಬಂದದ.
ಅಣ್ಣ
ಹೋಗಿ ಮಾರ್ಕೊಂಡ್ ಬಂದ್ಬಿಡು.
ಆರಾಮಣ್ಣ. ಅಪ್ಪ ಹೇಳಿದ ಗಂಟಿನ ವಿಷಯ ಏನಾಯ್ತಣ್ಣ?
ನನಗದೇ ಓಡಕತ್ತಮ್ಮ ತಲ್ಯಾಗ. ಆ ಗಂಟು ಹೆಂಗನ ಮಾಡಿ ಹುಡುಕ್ಬೇಕು. ನಮ್ಮ ಮಡ್ಯಾನ ಮತ್ತು ಪೂಜಾರಿನಲ್ಲಿ ಹೋಗಿ ಕೇಳಮ್ಮ, ಎಲ್ಲಿಗೆ ಗೊತ್ತದ ಗಂಟು? ಇವು ಮಾರ್ಕೆಂಬ ಗಂಟು ತೆಗಿಯಮ್ಮಂತ ಹುಡ್ಕಮ್ಮ.
ಹಂಗ ಆಯ್ತಣ್ಣ, ನಾನು ಇದನ್ನ ವ್ಯಾಪಾರ ಮಾಡ್ತೀನಿ
ಅಪ್ಪಂತೂ ಸುಳ್ಳು ಹೇಳಂಗಿಲ್ಲ ಗಂಟು ಅದಂತ.
ಅಣ್ಣ.
ಅಲ್ಲಿ ಪೂಜಾರಿಯಲ್ಲಿಗೆ ಹೋದ್ರೆ ಎಲ್ಲ ಆತನೇ ಪರಿಹಾರ ಮಾಡ್ತಾನೆ. ವ್ಯಾಪಾರ ಆಯ್ತಂತಮ್ಮ?
ಆಯ್ತಣ್ಣ, ವ್ಯಾಪಾರ ಮಾಡ್ತೀನಿ.
ಕುಂದ್ರ. ಎಷ್ಟಾಯ್ತಪ್ಪ?
ಅಣ್ಣ 1-1.5 ಲಕ್ಷ ಆಯ್ತಣ್ಣ. ಅಣ್ಣ, ನಾವು ಹೊಲ ಮಾಡೋ ಕೈ ಹಾಕಿದ್ದೆ ಆ ಗಂಟು ಸಲಕ. ಅಪ್ಪ ಹೇಳಿರೋ ಗಂಟು ಬೇಕೇ ಬೇಕು.
ಆ ಗಂಟು ಬಿಡೋದು ಬೇಡ, ಹೋಗಿ ಪೂಜಾರಿನ ಕೇಳಿ ಅದನ್ನ ಏನಾಗ್ತದ ಆಗ್ಲಿ ನೋಡಿ ಹುಡುಕ್ಯಾಡ್ಬಿಡಮ್. ಪೂಜಾರಿ ಕರ್ಕೊಂಡೋಗಿ ಪೂಜಾರಿ ಹೇಳಿದ್ರೆ ಆತ ಹೇಳ್ತಾನ ಎಲ್ಲಿ ಅದ ಅನ್ನೋದು ಹೇಳ್ತಾನ. ಹೋಗಿ ಪೂಜಾರಿಯಲ್ಲಿ ಹೋಗಮ್ಮ. ಈಗ ಹೋಗಿ ಪೂಜಾರಿಗೆ ಭೇಟಿಯಾಗಿ ಆತಗ ಆ ಅಪ್ಪನ ಗಂಟಿನ ಬಗ್ಗೆ ಹೇಳಿ ಆತ ಎಲ್ಲಿ ಅಂತಾನ ಅಲ್ಲಿ ನೋಡಿ ತೆಗೆದ್ರಾಯ್ತು. ಹೋಗ್ ನಡಿ.
ಪೂಜಾರಿ ಹೋಗೋಣ.
ನಮಸ್ಕಾರ ಪಾಯಪ್ಪ ಪೂಜಾರಿ.
ನಮಸ್ಕಾರಪ್ಪ, ಬರ್ರಿ ಕೂಡ್ರಿ. ಬಂದಿರಲ್ಲಪ್ಪ ಯಾಕ?
ಏನಿಲ್ಲ ಪಾಯಪ್ಪ, ಅಪ್ಪ ಕಣ್ಣು ಮುಚ್ಚುವಾಗ ಹೊಲ್ದಾಗ ಗಂಟಿಟ್ಟಿನ್ ನೋಡ್ರಪ್ಪ, ಇನ್ಮೇಲಿಂದ ಚಂದ ಮಾಡ್ಕೊಂಡ್ ತಿನ್ರ ಅಂತ ಹೇಳ್ದ.
ಹ್ಞೂನಪ್ಪ.
ನಾವ್ ಹೋಗಿ ಹೊಲ ತುಂಬ ತೋಡಿ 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 ದಣ್ಕೊಂಡ್ ಬಂದಿವಪ್ಪ, ಗಂಟೆ ಸಿಗ್ಲಿಲ್ಲ.
ಹ್ಞೂನಪ್ಪ, ಸಿಕ್ತ. ಹ್ಞೂನಪ್ಪ.
ಆದ್ರ ಮತ್ತೆ ತೋಡಿ ತೋಡಿವಿ. ಈ ವರ್ಷ ಹಂಗೆ ಹೊಲ ಮಾಡ್ಕೊಂಡು ಬೆಳ್ಕೊಂಡ್ ತಿಂದಿವಪ್ಪ, ಬೆಳೆದಿವಪ್ಪ.
ಹ್ಞೂ ಹ್ಞೂ
ಹೊಲ ಅಂತೂ ಚಲೋ ಬೆಳ್ದದ, ಕೈ ತುಂಬ ರೊಕ್ಕನು ಬಂದವಪ್ಪ.
ಹ್ಞೂನಪ್ಪ.
ಮತ್ತೆ ಅಪ್ಪ ಹೇಳಿದ ಗಂಟೆ ಸಿಕ್ಕಿಲ್ಲಪ್ಪ, ಅದಕ್ಕೊಂದು ದಾರಿ ಹುಡ್ಕಕ್ ನಿನ್ನಲ್ಲಿ ಬಂದಿವಪ್ಪ.
ಹೌದನಪ್ಪ? ಈಗ ಗಂಟು ಸಿಗ್ಲಿಲ್ಲಪ್ಪ ನಿಮಗ?
ಸಿಗ್ಲಿಲ್ಲಪ್ಪ ಯಪ್ಪ ಗಂಟು.
ಗಂಟು ಅಂದ್ರೆ ಏನಂತ ಮಾಡಿರಪ್ಪ?
ಅಪ್ಪ ಎಲ್ಲೇನ ತೋಡಿ ಇಟ್ಟಾನೇನೋ ಮಾಡಿದ್ವಪ್ಪ ಗಂಟು.
ಹಿರಿಯರ ಆಸ್ತಿ ನಿಮ್ಮ ಅಪ್ಪ ಏನೋ ಹೊಲ ಬಿಟ್ಟು ಹೋಗ್ಯಾನಲ್ಲ, ಅದನ್ನ ಚೆನ್ನಾಗಿ ಮಾಡ್ಕೊಂಡು ನೋಡ್ರಪ್ಪ ಅಂತ ನಿಮಗ ಕೊಟ್ಟು ಹೋಗ್ಯಾನ. ಅದನ್ನೇ ಒಂದು ಗಂಟು ನಿಮ್ಗೊಂದು ಹೊಲ ಬಿಟ್ಟು ಹೋಗ್ಯಾನಪ್ಪ, ಅದ್ರಾಗ ಮಕ್ಕಳು ಮಾಡ್ಕೊಂಡು ನೋಡ್ರ ಅಂತಂದು ಅದನ್ನೇ ಗಂಟು ಸಿಗ್ತದ ನೋಡ್ರಪ್ಪ ಅಂತ ಕೊಟ್ಟು ಹೋಗ್ಯಾನ. ಬಸವಣ್ಣಪ್ಪ ಅವ್ರ ಒಂದು ಮಾತು ಹೇಳಿಲ್ಲ, ಕಾಯಕವೇ ಕೈಲಾಸ ಅಂತ ಹೇಳ್ಯಾನ ಬಸವಣ್ಣಪ್ಪ.
ಹೌದಪ್ಪ.
ಅದ್ರಂಗ ಕಾಯಕ ಮಾಡ್ರಿ, ಶ್ರಮಪಟ್ಟು ದುಡ್ರಿ. ಹಿರಿಯವ್ರ ಒಂದ್ ಮಾತು ಹೇಳ್ಯಾರ, ದುಡಿಮೆನೇ ದುಡ್ಡಿನ ತಾಯಿ.
ಹೇಳಪ್ಪ.
ಶ್ರಮಪಟ್ಟು ಯಾರು ದುಡಿತಾರ ಅವರಿಂದ ದುಡ್ಡು ಇರ್ತದ. ಮೈಗಳತನ ಮಾಡಬೇಡ್ರಿ, ಶ್ರಮಪಟ್ಟು ದುಡಿದ್ರಲ್ಲ ಈಗೇನು ಇದೇ ತರ ದುಡ್ರಿ, ನಿಮ್ಗೆ ಯಾವತ್ತಿಗೆ ನಿಮ್ ಗಂಟು ನಿಮ್ಮಲ್ಲಿ ಇರ್ತದ. ಅಷ್ಟೇ ಮಾಡ್ರಿ, ನಿಮ್ ಗಂಟು ನಿಮ್ಮ ಹತ್ರ ಇರ್ತದ.
ಆಯ್ತಪ್ಪ, ಯಪ್ಪ, ಹೋಗಿ ಬರ್ತೀವಿ.
ಬರ್ರಿ ಶರಣರು. ಕಾಯಕವೇ ಕೈಲಾಸ ಅಂದರು ಬಸವಣ್ಣವರು. ಯಾರು ಮೈಗಳತನ ಮಾಡಬೇಡ್ರಿ, ಹೊಲದಲ್ಲಿ ಶ್ರಮಪಟ್ಟು ದುಡ್ರಿ, ಮನೆಯಲ್ಲಿ ತಂದೆ ತಾಯಿನ ಚೆನ್ನಾಗಿ ನೋಡ್ಕರಿ, ದುಡಿಮೆನೇ ದುಡ್ಡಿನ ತಾಯಿ ಅಂದರು ಶರಣರು. ಓಂ ನಮಃ ಶಿವಾಯ.